Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇವತ್ತು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, ನೋಡಿ, ತುಂಬ ಸಾಲ ಅನ್ನೋವಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ. ಅವ್ರು ಏನೇ ಮಾಡಿದ್ರು ಕೂಡ ಸಾಲ ಅನ್ನೋವಂಥದ್ದು ತೀರ್ಸೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಆ ಒಂದು ಸಾಲವನ್ನು ತೀರ್ಸೋದಕ್ಕಾಗಿರ್ಬೋದು, ಮತ್ತು ಶತ್ರುಗಳು ಅನ್ನುವಂಥದ್ದು ಜಾಸ್ತಿನೇ ಆಗಿರ್ತಾರೆ. ನಾವು ಏನೇ ಒಂದು ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಶತ್ರುಗಳು ಅನ್ನುವಂಥದ್ದು ಹುಟ್ಕೊಳ್ತಾ ಇರ್ತಾರೆ. ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ಹಿಂದೆ ನಮ್ಮ ಮೇಲೇ ಒಂದು ಅವ್ರದ್ದು ಏನೇ ಒಂದು ಹಿಂದೆ ಮಾತಾಡೋದಾಗಿರ್ಬೋದು, ಒಂದು ಬಿಸ್ನೆಸ್ಸಲ್ಲಿ ಲಾಸ್ ಮಾಡೋವಂಥದ್ದಾಗಿರ್ಬೋದು, ಈ ರೀತಿಯಾಗಿ ಹಿಂದೆ ನಡೀತಾ ಇರುತ್ತೆ. ಹಾಗಾಗಿ ಅಂಥದಕ್ಕೆಲ್ಲ ಒಂದು ಕಡಿವಾಣ ಹಾಕೋದಕ್ಕೋಸ್ಕರವಾಗಿ ಈ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು ಅಂತ ಅನ್ನೋದಾದರೆ, ನೀವು ಮನಸಾರೆ ತಾಯಿಯ ವಾರಾಹಿ ಅಮ್ಮನನ್ನು ಪ್ರಾರ್ಥನೆಯನ್ನು ಮಾಡಿ ಎಲ್ಲ ನೀವು ಇರುವಂಥ ಪ್ಲೇಸ್ನಲ್ಲಿ ಈ ರೀತಿಯಾಗಿ ನಿಮಗೆ ಬಿಸ್ನೆಸ್ಸಲ್ಲಿ ಪದೇ ಪದೇ ಲಾಸ್ ಆಗ್ತಾ ಇದೆ, ಮತ್ತು ಸಾಲ ಅನ್ನುವಂಥದ್ದು ತುಂಬಾ ಆಗ್ತಾ ಇದೆ. ಇವತ್ತು ನೂರು ರೂಪಾಯಿ ಮಾಡಿದ್ವಿ, ನಾಳೆ ಇನ್ನೂರು ರೂಪಾಯಿ ಇನ್ವೆಸ್ಟ್ಮೆಂಟಿಗೋಸ್ಕರ ಲಕ್ಷಾಂತರ ರೂಪಾಯಿ ಸಾಲವನ್ನು ಮಾಡಿದ್ದೀರಿ ಅಂತಂದರೆ ಖಂಡಿತವಾಗ್ಲೂ ನೀವು ಅದು ನಿಮಗೆ ಲಾಭವಾಗಿ ಕನ್ವರ್ಟ್ ಅನ್ನೋವಂಥದ್ದು ಆಗುತ್ತೆ. ಯಾಕಂದರೆ ಇವಾಗ ಬಿಸ್ನೆಸ್ ಅಂತಂದಮೇಲೆ ಕಮ್ಮಿ ಬಜೆಟಲ್ಲಿ ಆಗಲ್ಲ, ಅವರು ಮಾಡುವಂಥ ಕೆಲಸಗಳ ಮೇಲೇ ಆ ಒಂದು ಬಂಡವಾಳ ಅನ್ನೋವಂಥದ್ದು ಕೂಡ ಇರುತ್ತೆ. ಅದರಲ್ಲಿ ಕೆಲವೊಂದು ನಮಗೆ ಲಾಭ ಬಂತು ಅಂತಂದರೆ ನಮಗೆ ಉನ್ನತ ಸ್ಥಾನಕ್ಕೆ ಹೋಗ್ಬಿಡ್ತೀವಿ. ಅದರಲ್ಲಿ ನಷ್ಟ ಏನಾನ ನಷ್ಟ ಏನಾನ ನಮಗೆ ಕಾಣಿಸ್ಕೊಂತು ಅಂತಂದರೆ ಕೇವಲ ಪಾತಾಳಕ್ಕೆ ಇಳಿದು ಬಿಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಖಂಡಿತವಾಗ್ಲೂ ಯಾರೆಲ್ಲ ಒಂದು ಬಿಸ್ನೆಸ್ಸನ್ನು ಮಾಡ್ತಾಯಿದ್ದೀರಿ ಮತ್ತು ಏನೇ ಒಂದು ಕೈ ಕೆಲಸ ಮಾಡ್ತಾಯಿದ್ದೀರಿ, ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನ ಮಾಡ್ತಾಯಿದ್ದೀರಿ, ಹಾಗಾಗಿ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಿಮಗೆ ವ್ಯಾಪಾರದಲ್ಲಿ ಲಾಭ ಅನ್ನುವಂಥದ್ದು ಕೂಡ ನೀವು ಕಾಣುತ್ತೆ. ಹಾಗಾಗಿ ನೀವು ತಪ್ಪದೀರ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಳಿ. ಈ ಮಂತ್ರದ ಉಚ್ಚಾರಣೆಗೆ ಏನು ನಿಮಗೆ ಜಾಸ್ತಿ ಏನು ಹಣ ಖರ್ಚು ಮಾಡಬೇಕು, ಉಪವಾಸ ಇರಬೇಕು, ಪೂಜೆ ಮಾಡಬೇಕು, ಹವನ ಮಾಡಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಮನಸಾರೆ ವಾರಾಹಿ ಅಮ್ಮನವನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಲ್ಲಾನ ನೀವು ಇರುವಂಥ ಪ್ಲೇಸ್ನಲ್ಲಿ ವಾರಾಹಿ ಅಮ್ಮನ ದೇವಸ್ಥಾನಗಳಿದ್ದರೆ ಖಂಡಿತವಾಗ್ಲೂ ಒಂದು ದಿನನಾದರೂ ಹೋಗಿ ನೀವು ತಾಯಿ ವರಾಹಿಯಲ್ಲಿ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಖಂಡಿತವಾಗ್ಲೂ ಕೇಳ್ಕೊಳ್ಳೋದ್ರಿಂದ ಕೂಡ ಎಷ್ಟೋ ಒಂದು ಪಾಪ ಕರ್ಮಗಳನ್ನುವಂಥದ್ದು ದೂರ ಆಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಹೋಗ್ಬಿಟ್ಟು ಬನ್ನಿ. ಇಲ್ಲ ನಮ್ಮ ಒಂದು ಪ್ರಾಂತ್ಯದಲ್ಲಿ ವಾರಾಹಿ ಅಮ್ಮನವರ ದೇವಸ್ಥಾನಗಳಿಲ್ಲ, ನಾವೇನು ಮಾಡಬೇಕು ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರ ಅಂತಂದರೆ ಏನೂ ಇಲ್ಲ, ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ತದನಂತರದಲ್ಲಿ ತಾಯಿಯನ್ನು ನೀವು ಮನಸಾರೆ ಸ್ಮರಣೆಯನ್ನು ಮಾಡಿ ತಾಯಿಯಲ್ಲಿ ನಿಮ್ಮ ಒಂದು ಕಷ್ಟ ಏನಿದೆ, ನೀವು ಯಾವುದಕ್ಕೋಸ್ಕರ ಸಾಲವನ್ನು ಮಾಡ್ಕೊಂಡಿದ್ದೀರಿ, ಏನಕ್ಕೆ ಸಾಲವನ್ನು ಮಾಡ್ತಿ ಮಾಡ್ಕೊಂಡಿದ್ದೀರಿ ಅನ್ನೋದನ್ನು ಮೊದಲಿಗೆ ನೀವು ತಾಯಿ ಮುಂದೆ, ಯಾರು ಮನುಷ್ಯರ ಮುಂದೆ ಹೇಳ್ಕೊಂಡ್ರೆ ಅವರು ನಮ್ಮ ಒಂದು ಕಷ್ಟವನ್ನು ನಗೆಪಾಟ್ಲಾಗಿ ಮಾಡ್ಕೊತಾರೆ. ದೇವ್ರ ಮುಂದೆ ನಾವು ಹೇಳ್ಕೊಂಡಾಗ ಅದಕ್ಕೆ ಒಂದು ಖಚಿತವಾಗಿರುವಂಥ ಪರಿಹಾರ ಅಂತ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರ ಉಚ್ಚಾರಣೆಯನ್ನು ಮಾಡೋದ್ರಿಂದ ನಿಮಗೆ ಆ ಒಂದು ಏನು ನೀವು ಒಂದು ಹಣದ ಲಾಸ್ ಅನ್ನೋವಂಥದ್ದು ಆಗ್ತಾಯಿದೆ, ಎಲ್ಲಿಂದ ಆಗ್ತಾಯಿದೆ, ಯಾವ ಮೂಲದಿಂದ ಆಗ್ತಾಯಿದೆ ಅನ್ನೋವಂಥದ್ದು ನಿಮ್ಮ ಗಮನಕ್ಕೆ ಬರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಒಂದು ಸಾಲದ ಸುಳಿಗೆ ಸಿಕ್ಕಾಕೊಂಡವರಾಗಿರ್ಬೋದು ಮತ್ತು ಶತ್ರುಗಳ ಬಾಧೆಗಳಿಂದ ನೀವು ತುಂಬಾ ಒಂದು ಸಫರ್ ಪಡ್ತಾ ಇದ್ದೀರಿ ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಬೇಕು. ನಮಗೆ ರಾತ್ರಿ ನಾವು ತುಂಬ ಲೇಟಾಗಿ ಮಲಗ್ತೀವಿ, ಲೇಟಾಗಿ ಇದು ಮಾಡ್ತೀವಿ ಅನ್ನೋವಂಥವ್ರು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಹೊತ್ತು ಎರಡೇ ಟೈಮಲ್ಲಿ ನೀವು ಮಾಡೋಕ್ಕಾಗುವಂಥದ್ದು. ನೀವೇನು ಇದಕ್ಕೋಸ್ಕರ ಸ್ನಾನ ಮಾಡಬೇಕು, ಮಡಿಲಿರಬೇಕು, ಉಪವಾಸ ಇರಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಆದರೆ ಎರಡು ಒಂದು ಎರಡು ನಿಯಮವನ್ನು ಪಾಲನೆಯನ್ನು ಮಾಡಲೇಬೇಕು. ಏನಂದರೆ ಹೆಣ್ಮಕ್ಳು ಮುಟ್ಟಾಗಿರುವಂಥ ಐದು ಒಂದು ಐದು ದಿನದ ಸಂದರ್ಭಗಳಲ್ಲಿ ಆ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ಇನ್ನು ಮಾಂಸಾಹಾರವನ್ನು ಸೇವಿಸಿರುವಂಥ ದಿನಗಳಲ್ಲಿ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡಬಾರ್ದು. ಇನ್ನು ಬೇಕಾದಾಗ ನೀವು ಶುಕ್ರವಾರ, ಮಂಗಳವಾರ, ವಿಶೇಷವಾಗಿ ಅಷ್ಟಮಿ, ಪಂಚಮಿ, ಪೌರ್ಣಮಿ, ಅಮಾವಾಸ್ಯೆ ಈ ದಿನಗಳಲ್ಲಿ ಕೂಡ ಪ್ರಾರಂಭವನ್ನು ಮಾಡಬಹುದು. ವಿಡಿಯೋ ಬಂದು ನಿಮ್ಮ ಕೈಗೆ ಯಾವ ದಿನ ಬಂದು ಸೇರುತ್ತೋ ಆ ದಿನದ ರಾತ್ರಿಯಿಂದ ಶುರು ಮಾಡ್ಕೊಳ್ಳೋದಿಲ್ಲ. ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆನೆಲ್ಲ ಕೂತ್ಕೊಂಡು ವರಾಯಮ್ಮನನ್ನು ಸ್ವಲ್ಪ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಂತ್ರದ ಉಚ್ಚಾರಣೆಯನ್ನು ಎಷ್ಟು ಬಾರಿ ಹೇಳಬೇಕಂದ್ರೆ ಇಷ್ಟೇ ಅಂತ ಸಮಯ ಅಂತ ಇಲ್ಲ, ಒಂದು ಐದು ನಿಮಿಷಗಳ ಕಾಲ ನಿಮಗೆ ಒಂದು ನಿಮಗೆ ನಿಮ್ಮ ಕಷ್ಟಗಳು ನೀರಿನ ರೀತಿಯಲ್ಲಿ ಕರಗೋಗಬೇಕು. ಒಂದು ಐದು ನಿಮಿಷಗಳ ಕಾಲ ಕೂತ್ಕೊಂಡು ತಾಯಿಯಲ್ಲಿ ಮನಸಾರೆ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಸರ್ವಸಿದ್ಧಿ ಪಂಚಮಿ ನಮೋ ನಮಃ. ಸರ್ವಸಿದ್ಧಿ ಪಂಚಮಿ ನಮೋ ನಮಃ. ಶ್ರೀ ಸರ್ವಸಿದ್ಧಿ ಪಂಚಮಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಇಷ್ಟೇ ಬಾರಿ ಅಂತಿಲ್ಲ, ಐದು ನಿಮಿಷಗಳ ಕಾಲ ಹೇಳಿಕೊಂಡು ನೀವು ತಾಯಿಯಲ್ಲಿ ನಮ್ದು ಈ ರೀತಿಯಾಗಿ ಕಷ್ಟ ಬಂದಿದೆ, ಈ ರೀತಿಯಾಗಿ ನಮಗೆ ಸಾಲಗಳನ್ನುವಂಥದ್ದು ಆಗ್ತಾಯಿದೆ, ಈ ರೀತಿಯಾಗಿ ನಿನ್ನೆ ಚೆನ್ನಾಗಿದ್ದರು ಇವತ್ತೇ ನಮ್ಮ ಬಿಸ್ನೆಸ್ಗೆ ಅವರೇ ಅಡ್ಡಗಾಲಾಗಿದ್ದಾರೆ, ಅಕಸ್ಮಾತಾಗಿ ಇವಾಗ ಬಿಸ್ನೆಸ್ ಮಾಡುವಂಥ ಟೈಮ್ಗಳಲ್ಲಿ ಅವರಿಗೆ ಹೆಸರುಗಳು ಅನ್ನುವಂಥದ್ದು ಗೊತ್ತಿರುತ್ತೆ, ಇಂಥವರಿಂದ ನಮಗೆ ತೊಂದರೆ ಆಗ್ತಾಯಿದೆ, ಅಕಸ್ಮಾತಾಗಿ ಹೆಸರಿಲ್ಲ ಅಂತಂದರೆ ನೋಡಮ್ಮ ತಾಯಿ ನಮ್ಮದು ಈ ರೀತಿಯಾಗಿ ಪ್ರಾಬ್ಲಮ್ ಅನ್ನುವಂಥದ್ದು ಆಗಿದೆ, ಖಂಡಿತವಾಗ್ಲೂ ನಮಗೆ ಲಾಭ ಬರೋ ರೀತಿಯಲ್ಲಿ ನಿನ್ನನ್ನು ನಾನು ಸ್ಮರಣೆ ಮಾಡ್ತಾ ಇದ್ದೀನಿ ಅಂಥೇಳಿ ದೇವಸ್ಥಾನಕ್ಕೆ ಹೋಗಿದ್ರು ಕೂಡ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬರಬೇಕು. ಈ ರೀತಿಯಾಗಿ ಮಾಡ್ಕೊಂಡು ಬಂದಾಗ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುವಂಥದ್ದು. ಇದೆಲ್ಲ ನೀವು ಖಂಡಿತವಾಗ್ಲೂ ಈ ಒಂದು ವರಾಹಿ ಅಮ್ಮನ ನಂಬಿದ್ರೆ ಸಾಕು, ನಂಬಿದವ್ರನ್ನ ಯಾವತ್ತೂ ಕೂಡ ತಾಯಿ ಕೈ ಬಿಡೋದಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನಾನು ಹೇಳಿರುವಂಥ ನಿಮಗೆ ವಿಷಯಗಳು ಗಮನ ಬಿಟ್ಟು ನೀವು ತಾಯಿ ಮುಂದೆ ಕೇಳಿಕೊಳ್ಳಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅನ್ನೋರು ಕೂಡ ಮನೆಯಲ್ಲೂ ಕೂಡ ತಾಯಿಯ ಒಂದು ಅಪ್ ಪ್ರಾರ್ಥನೆ ಆರಾಧನೆಯನ್ನು ಮಾಡಿಕೊಂಡು ಅಮ್ಮ ಅಂತಂದ್ರೇ ಸಾಕು, ನಮ್ಮ ಕಷ್ಟಗಳಿಗೆ ತಾಯಿ ವಾರಾಹಿ ಅಮ್ಮ ಒದಗಿ ವರ ನಮಗೆ ಓಡಿ ಬಂದು ವರವನ್ನು ಕೊಡುವಂಥ ತಾಯಿ ಅಂತಂದರೆ ವಾರಾಹಿ ಅಮ್ಮ. ಯಾವುದೇ ಕಾರಣಕ್ಕೂ ವರಾಹಿ ಅಮ್ಮನ ನಂಬಿದ್ರೆ ಸಾಕು, ನಮಗೆ ಕ ಎಲ್ಲ ಒಳ್ಳೆಯದು ಅನ್ನುವಂಥದ್ದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.